ಸೀತಾಳ ಬಾಲ್ಯವು ಬಡತನದಲ್ಲೇ ಕಳೆದರೂ ಅವಳ ಕನಸುಗಳು ತುಂಬಾ ದೊಡ್ಡವು. ಆದರೆ ಸಮಾಜ ಹೆಣ್ಣಿಗೆ ಕನಸು ಕಾಣುವ ಹಕ್ಕೇ ಇಲ್ಲವೆಂದು ಹೇಳುತ್ತಿತ್ತು. ಬಾಲ್ಯದಲ್ಲೇ ಓದಿನಲ್ಲಿ ಬುದ್ಧಿವಂತಳಾಗಿದ್ದಳು, ಶಿಕ್ಷಕರು ಸದಾ ಮೆಚ್ಚುತ್ತಿದ್ದರು. ಆದರೆ ಮನೆಯವರು ಹೆಣ್ಣು ಓದಿ ಏನು ಮಾಡುತ್ತಾಳೆ ಎಂದು ಪ್ರಶ್ನಿಸುತ್ತಿದ್ದರು. ಹೈಸ್ಕೂಲ್ ಮುಗಿಸಿದಾಗಲೇ ಮದುವೆಯ ಮಾತು ಶುರುವಾಯಿತು. ಸೀತಾಳಿಗೆ ತನ್ನ ಕನಸುಗಳು ಮುರಿಯುತ್ತಿವೆಯೇ ಎಂಬ ಭಯ ಕಾಡಿತು. ಕೊನೆಗೂ ಕುಟುಂಬದ ಒತ್ತಡಕ್ಕೆ ಮಣಿದು ಸೀತಾಳ ಮದುವೆಯಾಯಿತು. ಗಂಡ ಸತ್ಯನಾರಾಯಣ ಒಳ್ಳೆಯವನಾದರೂ ಅವಳ ಕನಸುಗಳ ಬಗ್ಗೆ ಹೆಚ್ಚು ಆಸಕ್ತಿ ತೋರಲಿಲ್ಲ. ಸೀತಾಳ ಮನಸ್ಸು ಇನ್ನೂ ಓದಿನತ್ತ ಆಕರ್ಷಿತವಾಗಿತ್ತು. ಆದರೆ ಮನೆ ಕೆಲಸ, ಸಂಬಂಧಿಕರ ಹೊಣೆಗಾರಿಕೆ ಅವಳ ದಿನವನ್ನು ಸಂಪೂರ್ಣ ತುಂಬಿತ್ತು. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಅಡುಗೆ, ಸ್ವಚ್ಛತೆ, ಕೆಲಸ, ಆಲ್ ಒಂದೇ ಚಕ್ರದಲ್ಲಿ ಸಾಗುತ್ತಿತ್ತು. ಅವಳ ಮನಸ್ಸು ಮಾತ್ರ ಪುಸ್ತಕಗಳನ್ನು ಹಾರೈಸುತ್ತಿತ್ತು. ಸಮಯ ಸಿಕ್ಕಾಗ ಅವಳು ಚಿಕ್ಕ ಚಿಕ್ಕ ಲೇಖನಗಳನ್ನು ಬರೆಯುತ್ತಿದ್ದರು. ಆದರೆ ಅವನ್ನು ಯಾರಿಗೂ ತೋರಿಸಲು ಹೆದರುತ್ತಿದ್ದರು. ಗಂಡನಿಗೆ ಸಹ ಅವಳ ಆಸೆ ತಿಳಿದಿತ್ತು. ಆದರೆ ಈಗ ಮನೆಯ ಜವಾಬ್ದಾರಿ ಮುಖ್ಯ ಎಂದು ಹೇಳಿ ಅವಳನ್ನು ತಡೆಹಿಡಿದನು. ಆದರೆ ಸೀತಾಳ ಹೃದಯದಲ್ಲಿ ಒಂದು ಕಿಡಿ ಹೊತ್ತಿಕೊಂಡಿತ್ತು. ಅದು ಶಿಕ್ಷಣವನ್ನು ಮುಗಿಸಲೇಬೇಕು ಎಂಬ ಹಠ. ಒಂದು ದಿನ ಹತ್ತಿರದ ಕಾಲೇಜಿನಲ್ಲಿ ಮಹಿಳಾ ದೂರ ಶಿಕ್ಷಣ ಜಾಹೀರಾತು ಕಂಡಳು. ಅದು ಅವಳಿಗೆ ಹೊಸ ಬೆಳಕಾಯಿತು. ಅರ್ಜಿ ಹಾಕಲು ಹಣ ಇರಲಿಲ್ಲ. ಆದರೆ ಸೀತಾಳ ತನ್ನ ಕೈಬಟ್ಟೆ ಹೊಯ್ದು ಹಣವನ್ನು ಸೇರ್ಪಡೆ ಮಾಡಿದರು. ಮೊದಲ ಸೆಮಿಸ್ಟರ್ ಪುಸ್ತಕಗಳನ್ನು ನೋಡಿದಾಗ ಅವಳ ಕಣ್ಣಲ್ಲಿ ನೀರು ತುಂಬಿತು. ತನ್ನ ಕನಸು ಮತ್ತೆ ಜೀವ ಪಡೆದಂತೆ ಅನಿಸಿತು. ಮನೆಯಲ್ಲಿ ಯಾರಿಗೂ ಹೇಳದೆ ಅವಳು ಓದುತ್ತಿದ್ದಳು. ರಾತ್ರಿ ಎಲ್ಲರೂ ನಿದ್ರೆ ಮಾಡಿದ ಬಳಿಕ ಮಾತ್ರ ಪುಸ್ತಕ ತೆರೆಯುತ್ತಿದ್ದರು. ಅನೇಕ ಬಾರಿ ಗಂಡ ಗಮನಿಸಿದ್ದನು. ಆದರೆ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡ ಎಂದು ಎಚ್ಚರಿಸುತ್ತಿದ್ದನು. ಆದರೆ ಸೀತಾಳ ಹಠ ಹೆಚ್ಚಾಗುತ್ತಲೇ ಹೋಯಿತು. ಅವಳು ತನ್ನ ಓದನ್ನು ತೊರೆಯದೆ ಮುಂದುವರಿಸಿದಳು. ಮಕ್ಕಳಿಗೂ ಅವಳು ಪ್ರೇರಣೆ ನೀಡುತ್ತಿದ್ದಳು. ಓದಿದರೆ ಎಲ್ಲವೂ ಸಾಧ್ಯ ಎಂಬುದನ್ನು ತೋರಿಸುತ್ತಿದ್ದಳು. ಪರೀಕ್ಷೆ ಹತ್ತಿರ ಬಂದಾಗ ಅವಳು ಹೆಚ್ಚು ಶ್ರಮಿಸಿದಳು. ಹಗಲು ರಾತ್ರಿ ಪುಸ್ತಕಗಳಲ್ಲಿ ಮುಳುಗಿದ್ದಳು. ಕೊನೆಗೂ ಪರೀಕ್ಷೆ ಬರೆದು ಬಂದು ನಡುಗುತ್ತಾ ಫಲಿತಾಂಶ ಕಾಯುತ್ತಿದ್ದಳು. ಫಲಿತಾಂಶ ಬಂದ ದಿನ ಆಕೆ ತೇರ್ಗಡೆಯಾಗಿದ್ದಳು. ಅವಳ ಮುಖದಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ಕುಟುಂಬದವರು ಮೊದಲ ಬಾರಿಗೆ ಅವಳ ಬುದ್ಧಿವಂತಿಕೆಯನ್ನು ಗಮನಿಸಿದರು. ಗಂಡ ಕೂಡ ಮೌನವಾಗಿದ್ದನು. ಆಕೆ ಮುಂದಿನ ಹಂತಕ್ಕೂ ಅರ್ಜಿ ಹಾಕಿದಳು. ಈಗ ಅವಳಿಗೆ ಹೆಚ್ಚು ವಿಶ್ವಾಸವಿತ್ತು. ಮನೆ ಕೆಲಸ ಮತ್ತು ಓದನ್ನು ಸಮತೋಲನ ಮಾಡುವುದು ಕಷ್ಟವಾಗುತ್ತಿತ್ತು. ಆದರೂ ಆಕೆ ಹೋರಾಟ ಮುಂದುವರಿಸಿದಳು. ಹಳ್ಳಿಯ ಹೆಂಗಸರು ಅವಳನ್ನು ನೋಡಿಕೊಂಡು ಅಚ್ಚರಿಗೊಂಡರು. ಮದುವೆಯಾದ ಮೇಲೆ ಓದಬಹುದಾ ಎಂದು ಪ್ರಶ್ನಿಸಿದರು. ಸೀತಾಳ ಜೀವನವೇ ಅವರ ಪ್ರಶ್ನೆಗೆ ಉತ್ತರವಾಗಿತ್ತು. ಹೌದು, ಕನಸು ಕಾಣಲು ಯಾವತ್ತೂ ತಡವಿಲ್ಲ ಎಂದು ತೋರಿಸುತ್ತಿದ್ದಳು.
ಗಂಡ ನಿಧಾನವಾಗಿ ಅವಳ ಶ್ರಮವನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದನು. ಅವಳಿಗೆ ಬೆಂಬಲ ನೀಡಲು ಆರಂಭಿಸಿದನು. ಮಕ್ಕಳು ತಮ್ಮ ತಾಯಿಯನ್ನು ಹೀರೋಯಿನ್ ಎಂದು ನೋಡುತ್ತಿದ್ದರು. ಅವರಿಗೂ ಓದಿನ ಮೇಲೆ ಪ್ರೀತಿ ಹುಟ್ಟಿತು. ಸೀತಾಳ ಶ್ರಮದಿಂದ ಕಾಲೇಜಿನಲ್ಲಿ ಮೆಚ್ಚುಗೆಯಾಯಿತು. ಪ್ರಾಧ್ಯಾಪಕರು ಅವಳನ್ನು ಮಾದರಿಯಾಗಿ ಕೊಂಡಾಡಿದರು. ಅವಳ ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಲು ಶುರುವಾಯಿತು. ಓದುಗರಿಂದ ಮೆಚ್ಚುಗೆಗಳು ಹರಿದುಬಂದವು. ಅವಳ ಹೆಸರು ಗ್ರಾಮದಾಚೆಗೆ ಪ್ರಸಿದ್ಧವಾಯಿತು. ಹೆಣ್ಣುಮಕ್ಕಳಿಗೆ ಅವಳು ಸ್ಫೂರ್ತಿಯಾದಳು. ಕೊನೆಗೂ ಅವಳು ಪದವಿ ಪೂರ್ಣಗೊಳಿಸಿದಳು. ಮನೆಯವರು ಹೆಮ್ಮೆಪಟ್ಟು ಆಚರಿಸಿದರು. ಅದಾದ ಮೇಲೆ ಅವಳು ಮಹಿಳಾ ಸಂಘಗಳನ್ನು ಆರಂಭಿಸಿದಳು. ಹೆಣ್ಣುಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತಿಳಿಸುತ್ತಿದ್ದಳು. ಅವಳ ಸಂಘದಿಂದ ಅನೇಕ ಹೆಣ್ಣುಮಕ್ಕಳು ಓದನ್ನು ಪುನಃ ಆರಂಭಿಸಿದರು. ಅವರಿಗೂ ಹೊಸ ಕನಸು ಮೂಡಿತು. ಸೀತಾಳಿಗೆ ಸರ್ಕಾರದಿಂದ ಪ್ರಶಸ್ತಿ ದೊರಕಿತು. ಇದು ಅವಳ ಪರಿಶ್ರಮಕ್ಕೆ ದೊರೆತ ದೊಡ್ಡ ಗೌರವ. ಅವಳ ಜೀವನಕಥೆ ಪತ್ರಿಕೆ, ಟಿವಿ, ಪುಸ್ತಕಗಳಲ್ಲಿ ಹಬ್ಬಿತು. ಎಲ್ಲೆಡೆ ಸೀತಾಳ ಹೆಸರೇ ಸದ್ದು ಮಾಡಿತು. ಗಂಡ ಕೂಡ ಹೆಮ್ಮೆಪಟ್ಟು ಎಲ್ಲರಿಗೂ ಅವಳು ನನ್ನ ಹೆಂಡತಿ ಎಂದು ಹೇಳುತ್ತಿದ್ದನು. ಮಕ್ಕಳು ತಮ್ಮ ತಾಯಿಯನ್ನು ಗುರುವಾಗಿಸಿಕೊಂಡರು. ಅವರು ಸಹ ತಮ್ಮ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಿದರು. ಸೀತಾಳ ಕನಸು ಕೇವಲ ತನ್ನದೇ ಅಲ್ಲ, ಸಮಾಜದ ಪ್ರತಿಯೊಬ್ಬ ಹೆಣ್ಣಿಗೂ ಪ್ರೇರಣೆ ನೀಡುವುದು. ಅವಳ ಶ್ರಮದಿಂದ ಅನೇಕ ಹೆಣ್ಣುಮಕ್ಕಳ ಬದುಕು ಬದಲಾಗಿದೆ. ಬಡತನದಿಂದ ಬಂದರೂ ಕನಸುಗಳನ್ನು ಸಾಧಿಸಬಹುದು ಎಂದು ಕಲಿಸಿದರು. ಸೀತಾಳ ಹೆಸರು ಇತಿಹಾಸದಲ್ಲಿ ಉಳಿಯಿತು. ಅವಳ ಕಥೆ ಸಾವಿರಾರು ಜನರ ಬಾಳನ್ನು ಬದಲಾಯಿಸಿತು. ಅವಳು ಸಾಬೀತು ಮಾಡಿದುದು, ಮದುವೆಯ ನಂತರವೂ ಕನಸು ಸಾಯುವುದಿಲ್ಲ. ಹೋರಾಡಿದರೆ ಹೆಂಗಸು ಜಗತ್ತನ್ನು ಬದಲಾಯಿಸಬಲ್ಲಳು.